ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಾರ್ತಿಕ ಮಾಸ ಆದರೆ ಕಾರ್ತಿಕ ಮಾಸದಲ್ಲಿ ಕಾರ್ತಿಕೇಯನ ದೇವಸ್ಥಾನದಲ್ಲಿ ದೀಪವನ್ನು ಬೆಳಗೋ ಹಾಗಿಲ್ಲ. ಯಾಕೆ ಬೆಳಗೋ ಹಾಗಿಲ್ಲ? ಯಾಕೆಂದರೆ ಪಕ್ಕದಲ್ಲಿ ಅಲ್ಲಿ ದರ್ಗಾ ಇದೆ, ದರ್ಗಾದಲ್ಲಿರುವಂಥ ಬಾಂಧವರಿಗೆ ನೋವು ಉಂಟಾಗತ್ತೆ, ಇದು ಕೋಮು ಸೌಹಾರ್ದತೆಗೆ ಧಕ್ಕೆಯನ್ನು ತರ್ತದೆ, ಆದ್ದರಿಂದ ನೀವು ದೀಪವನ್ನು ಬೆಳಗಬಾರದು ಹಾಗಂತ ಪೊಲೀಸ್ ಕಮಿಷನರ್ ಆರ್ಡ್ರು ಮಾಡ್ತಾನೆ. BNS 160 ಪ್ರಕಾರ ಅಲ್ಲಿ ನಿಷೇಧಾಜ್ಞೆಯನ್ನು ಹೇರ್ತಾನೆ. ಜೊತೆಗೆ ನಮ್ಮ ಸಾಂಪ್ರದಾಯಿಕವಾದಂಥ ಉತ್ಸವಕ್ಕೆ ಧಕ್ಕೆಯನ್ನು ತರ್ತಾನೆ. ತಮಿಳುನಾಡಿನಲ್ಲಿ ನಡೆದಂಥ ಘಟನೆ ಕೇಳಿದರೆ ಬೇಜಾರಾಗ್ಬಿಡ್ತದೆ. ಭಾರತ ದೇಶದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ ಏನಂತ, 80% ನಾವು ಹಿಂದೂಗಳಿದ್ದೀವಿ, ನಮಗಿಂತ ಬಹುಸಂಖ್ಯಾತರು ಯಾರಿಲ್ಲ ಅಂತ ನಾವು ಹೇಳ್ಕೊಳ್ಳೋದು. ನೋಡಿದರೆ ನಮ್ಮದೇ ದೇವಸ್ಥಾನದಲ್ಲಿ ನಾವು ದೀಪವನ್ನು ಬೆಳಗಲಿಕ್ಕೆ ನಮಗೆ ಅವಕಾಶ ಇಲ್ಲ. ಸ್ವತಃ ಸರ್ಕಾರ ಅದಕ್ಕೆ ಅಡ್ಡಿಯನ್ನು ಉಂಟು ಮಾಡುತ್ತೆ. Madurai ಬಳಿ ನಡೆದಂಥ ಘಟನೆ ಇದು. ಮೊನ್ನೆ 3-4 ದಿವಸದ ಹಿಂದಿನ ಕಥೆ ಹೇಳ್ತೇನೆ ನಾನು. ಡಿಸೆಂಬರ್ 1ರಿಂದ 4ರಲ್ಲಿ ಆದಂಥ ಘಟನೆ ಇದು. Thiruparankundram ದೇವಸ್ಥಾನ ಅಂತ ದೇವಸ್ಥಾನದ ಹೆಸರು. ಕಾರ್ತಿಕೇಯನ ದೇವಸ್ಥಾನ, ಮುರುಗನ ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನ ಅದು. ಆ ದೇವಸ್ಥಾನ ಒಂದು ದೊಡ್ಡದಾದ ಬೆಟ್ಟ ಇದೆ ಈ Madurai ಹತ್ರ. ಆ ಬೆಟ್ಟದ ಹೆಸರು ಸ್ವಾಮಿಮಲೈ ಅಂತ ಹೆಸರು ಅದು. ತಿರುಪರಂ ಮಲೈ ಅಂತಲೂ ಹೇಳ್ತಾರೆ ಅದಕ್ಕೆ. ಅಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಇದೆ, ಭಾಳ ಹೆಸರಾಂತ ದೇವಸ್ಥಾನ, ತುಂಬ ಜನ ಭಕ್ತರು ನಡ್ಕೊಳ್ಳುವಂಥ ದೇವಸ್ಥಾನ. ಬೆಟ್ಟ ಇದೆ, ಬೆಟ್ಟದ ಕೆಳಭಾಗದಲ್ಲಿ ಪಾದದಲ್ಲಿ, ಪರ್ವತದ ಪಾದದ ಬಳಿ ಈ ದೊಡ್ಡ ದೇವಸ್ಥಾನ ಇರೋದು. ಕಾರ್ತಿಕ ಮಾಸದಲ್ಲಿ ಅಲ್ಲಿ KarthigaiDeepam ಅಂತ ಉತ್ಸವವನ್ನು ಮಾಡ್ತಾರೆ, ಕಾರ್ತಿಕೋತ್ಸವವನ್ನು ಮಾಡ್ತಾರೆ. ಅಲ್ಲಿ ಒಂದು Deepathoon ಅಂತ ಅದಕ್ಕೆ ಹೇಳೋದವ್ರು, Deepathoon ನಡೆಸ್ತೀವಿ, ಕಾರ್ತಿಕೈ ದೀಪನ್ ಮಾಡ್ತೀವಿ ಅಂತ ಹೇಳ್ತಾರೆ. ಈ ರೀತಿ ಮಾಡಲಿಕ್ಕೆ ಅಲ್ಲಿ ವ್ಯವಸ್ಥೆ ಮಾಡ್ಕೋತಾರೆ ಅಲ್ಲಿಯ ಭಕ್ತರು ವ್ಯವಸ್ಥೆ ಮಾಡ್ಕೊಂಡು ಕೂಡಲೇ ಹತ್ತಿರದಲ್ಲೇ ಒಂದು ಅಲ್ಲಿ ದರ್ಗಾ ಇದೆ, ಮೇಲ್ಗಡೆ ದರ್ಗಾ ಇದೆ, ಕೆಳಗಡೆ ದೇವಸ್ಥಾನ ಇದೆ. ಇದಕ್ಕೊಂದು ದೊಡ್ಡ ಇತಿಹಾಸ ಇದೆ. ಏನಪ್ಪ ಅಂದ್ರೆ, ರಾಜ ಭೋಜನ ಕಾಲದಲ್ಲಿ ಇಲ್ಲಿ ದೊಡ್ಡದಾದಂಥ ಸುಬ್ರಹ್ಮಣ್ಯ ದೇವಸ್ಥಾನದ ಬಳಿ ಒಂದು ದರ್ಗಾ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡ್ತಾನೆ ಭೋಜರಾಜ. ದರ್ಗಾ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಅವರು ದರ್ಗಾವನ್ನು ಕಟ್ಕೋತಾರೆ, ಪಕ್ಕದಲ್ಲೊಂದು ನೆಲ್ಲಿತೋಪು ಅಂತ ಮಾಡ್ಕೋತಾರೆ. ಮೇಲ್ಗಡೆ ಆ ದರ್ಗಾ ಇರುತ್ತೆ, ಕೆಳಗಡೆ ನಮ್ಮ ಹಿಂದೂ ದೇವಸ್ಥಾನ ಇರುತ್ತೆ. ಯಾತ್ರಾರ್ಥಿಗಳು ಬಂದು ಹೋಗ್ತಾ ಇರ್ತಾರೆ. ಕಾಲಾಂತರದಲ್ಲಿ ಈ ಏನು ದರ್ಗಾ ಇದೆಯಲ್ಲ, ಆ ದರ್ಗಾದ ಹೆಸರು ಸುಲ್ತಾನ್ ಸಿಕಂದರ್ ಔವಾಲಿಯಾ ದರ್ಗಾ ಅಂತ ಅದರ ಹೆಸರು. ಅಲ್ಲಿ ಇದ್ದಕ್ಕಿದ್ದ ಹಾಗೆ ಕಿರುಕುಳಗಳು ಶುರು ಆಗ್ತವೆ. ಯಾವ ರೀತಿ ಅಂತಂದರೆ, ಶುಕ್ರವಾರ ದಿವಸ ಜೋರಾಗಿ ಅಲ್ಲಿ ನಮಾಜ್ ಮಾಡೋದು, ನಮ್ಮದಲ್ಲಿ ಮಂಗಳಾರತಿ ನಡೀತಾ ಇರುತ್ತೆ, ಅಲ್ಲಿ ಮೇಲೆ ನಮಾಜ್ ಮಾಡೋದು. ಆಮೇಲೆ ಅಲ್ಲಿ ದಾವತ್ ಇಡ್ತೀವಿ, SamabandhiDawat ಇಡ್ತೀವಿ ಅಂಥೇಳಿ ಕೋಳಿ,ಕುರಿ ತೊಗೊಂಡು ಹೋಗಿ ಕತ್ತರಿಸೋದು.
ಈ ರೀತಿಯಾದಂಥ ಕಿರುಕುಳಕ್ಕೆ ಶುರು ಆಗ್ತವೆ. 1915ರಲ್ಲಿ ಇವ್ರ ಮೇಲೆ ಕೇಸ್ ಹಾಕಲಾಗತ್ತೆ. ಈ ರೀತಿಯಾಗಿ ನೀವು ನಿರಂತರವಾಗಿ ಹಿಂಗೆ ಕಿರುಕುಳ ಕೊಟ್ಟರೆ ನಮ್ಗೆ ಆಗೋದಿಲ್ಲ, ನಮ್ಗೆ ದಯವಿಟ್ಟು ಇದರಿಂದ ಮುಕ್ತಿ ಆಗಬೇಕು ಅಂತ ಕೇಸ್ ಹಾಕಲಾಗತ್ತೆ. ಕೇಸ್ ಹಾಕಿದಾಗಲ್ಲಿ ಸರ್ಕಾರ ಏನು ಮಾಡುತ್ತೆ ಅಂತಂದರೆ, ಇದು ಇಷ್ಟೂ ಸರ್ಕಾರ ಜಾಗ, ಆದ್ದರಿಂದ ನೀವು ಯಾರೂ ನಿಮ್ಮದು ಇದನ್ನೇ ಅರ್ಜಿಯನ್ನೇ ನಾವು ಪರಿಗಣಿಸಕ್ಕೆ ತೆಗೆದುಕೊಳ್ಳೋದಿಲ್ಲ, ನೀವು ದೇವಸ್ಥಾನ ನಡೆಸ್ಕೊಳ್ಳಿ ಅಷ್ಟೇ. ಮೆಟ್ಲು ಮತ್ತು ಆ ದರ್ಗಾ ಏನಿದೆ ಅದೆಲ್ಲವನ್ನು ಅವರು ನೋಡ್ಕೋತಾರೆ, ನಿಮ್ಮದು ನೀವು ನೋಡ್ಕೊಳ್ಳಿ ಅಂತ. ಅದಕ್ಕೆ ಅಪೀಲ್ ಹೋಗಲಾಗತ್ತೆ. 1931ರಲ್ಲಿ ಪ್ರಿವಿ ಕೌನ್ಸಿಲ್ಗೆ ಅಪೀಲ್ ಹೋಗ್ತಾರೆ. ಅಪೀಲ್ ಹೋದ ಸಂದರ್ಭದಲ್ಲಿ ಸಂಪೂರ್ಣವಾದ ದಾಖಲಾತಿಗಳನ್ನ ಪ್ರಿವಿ ಕೌನ್ಸಿಲ್ ಪರಿಗಣನೆಗೆ ತೆಗೆದುಕೊಂಡಾಗ ಗೊತ್ತಾಗತ್ತೆ, ಇಡೀ ಬೆಟ್ಟ ಏನಿದೆ ಅದು ತಿರುಪರಂ ಮಲೈ ಅಂಥೇಳಿ ಏನು ಬೆಟ್ಟ ಇದೆ, ಆ ಬೆಟ್ಟ ಪೂರ್ತಿ ಹಿಂದೂಗಳಿಗೆ ಸೇರಿದ್ದು. ಹತ್ತಿಕೊಂಡು ಹೋಗುವಂಥ ಮೆಟ್ಟಲುಗಳು ಅಂದರೆ ಅದು ಅಪ್ರೋಚ್ ರೋಡು, ಜೊತೆಗೆ ಅಲ್ಲಿರುವಂಥ ಈ ದರ್ಗಾ ಸುಲ್ತಾನ್ ಸಿಕಂದರ್ ದರ್ಗಾ, ಇದು ಎರಡು ಮುಸಲ್ಮಾನರಿಗೆ ಸೇರಿದ್ದು. ಪಕ್ಕದಲ್ಲಿರುವ ನೆಲ್ಲಿತೋಪು ಉಳಿದು ಬಿಟ್ಟರೆ ಉಳಿದು ಯಾವ ಜಾಗ ಇದೆ, ಒಂದಷ್ಟು ವ್ಯವಸಾಯದ ಭೂಮಿಯನ್ನು ಬಿಟ್ಟರೆ ಸಂಪೂರ್ಣವಾಗಿ ದೇವಸ್ಥಾನಕ್ಕೆ ಸೇರಬೇಕಾದಂಥ ಜಾಗ ಅಂತ ಆರ್ಡರ್ ಆಗಿಬಿಡುತ್ತೆ. ಆರ್ಡ್ರ್ ಆದ ಮೇಲೂ ಕೂಡ ಈ ಬಾಂಧವರು ಏನು ಮಾಡ್ತಾರೆ, ನಿರಂತರವಾಗಿ ಹೋಗೋದು, ಅಲ್ಲಿ ಕುರಿ ಕತ್ತರಿಸೋದು, ಕೋಳಿ ಕತ್ತರಿಸೋದು. ಕೇಳಿದರೆ ನಮ್ಮದು ದಾವತ್ತಿದೆ ಅಂತ ಹೇಳಿದ್ರು, ಸಮಾಬಂಧಿ ದಾವತ್ತಿದೆ, ನಮ್ಮ ದರ್ಗಾ, ನಮ್ಮ ಆಚರಣೆಗಳನ್ನು ನಾವು ಮಾಡ್ಕೋತೀವಿ, ನಮ್ಮ ಧಾರ್ಮಿಕ ಆಚರಣೆಗೆ ಧಕ್ಕೆ ತರಬೇಡಿ ಅನ್ನೋದು. ಅಲ್ಲಿರೋದು ನಿಮ್ಗೆ ಗೊತ್ತಿರೋ ಹಾಗೆ DMK ಸರ್ಕಾರ ಇದೆ, ಇವ್ರನ್ನ ಓಲೈಸುವ ಕೆಲಸ ಆಗತ್ತೆ. ಈ ಬಾರಿ ಇದು ಅತಿರೇಕ ಆಗಿಬಿಡುತ್ತೆ. ಯಾವಾಗ ಅಲ್ಲಿ ಈ KarthigaiDeepam ಅಂತೇಳಿ ಮಾಡಬೇಕು ಅಂತ ತೀರ್ಮಾನ ಮಾಡಲಾಗತ್ತೋ, Deepathoon ಅಂತ ಹೇಳ್ತಾರೆ. ಆ ದೇವಸ್ಥಾನದ ಮೇಲ್ಭಾಗದಲ್ಲಿ ದೊಡ್ಡದಾದಂಥ ಒಂದು ಮಹಾದೀಪಂ ಅಂತ ಬೆಳಗುವ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ದರ್ಗಾದವ್ರು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ನೀವು ಯಾವ ಕಾರಣಕ್ಕೂ ಇಲ್ಲಿ ದೀಪ ಹಚ್ಚೋ ಹಾಗಿಲ್ಲ, ಯಾಕೆಂದರೆ ನಾವು ಮೂರ್ತಿ ಪೂಜೆ ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ನಿಷಿದ್ಧ, ನೀವು ದರ್ಗಾ ಎದುರುಗಡೆ ಈ ಥರ ದೀಪವನ್ನು ಬೆಳಗಿಸುವ ಹಾಗಿಲ್ಲ. ಅವರು ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಅಲ್ಲಿ ಜಿಲ್ಲಾ ಕಚೇರಿಗೆ ಹೋಗಿ ಡೆಪ್ಟಿ ಕಮಿಷನರ್ ಕಡೆ ಕಂಪ್ಲೇಂಟ್ ಕೊಡ್ತಾರೆ. ಆ ಡೆಪ್ಟಿ ಕಮಿಷನರ್ ಹೆಸರು ಜೆ ಲೋಗನಾಥನ್ ಅಂತ, ಒಬ್ಬ ಕ್ರಿಶ್ಚಿಯನು. ಈ ಜೆ ಲೋಗನಾಥನ್ ಏನು ಮಾಡ್ತಾರೆ, ಇದ್ದಕ್ಕಿದ್ದ ಹಾಗೆ ಇದನ್ನು ಪರಿಗಣನೆ ತೆಗೆದುಕೊಂಡು ಪೊಲೀಸ್ ಕಮಿಷನರ್ಗೆ ತಿಳಿಸ್ತಾರೆ. ಪೊಲೀಸ್ ಕಮಿಷನರು ಇದ್ರ ಮೇಲೆ ಕೇಸ್ ಹಾಕಿ ಇದನ್ನು ಮಾಡಿ ಈ ಪ್ರದೇಶದಲ್ಲಿ ಯಾವುದೇ ರೀತಿಯಾದಂಥ ಧಾರ್ಮಿಕ ಆಚರಣೆಗಳು ನಡೆಯೋ ಹಾಗಿಲ್ಲ. ಕಾರ್ತಿಕ ಮಾಸದಲ್ಲಿ ನಮ್ಮ ದೇವಸ್ಥಾನದ ಜ್ಯೋತಿಯನ್ನು ಬೆಳಗಿಸ್ಲಿಕ್ಕೆ, ಕಾರ್ತಿಕ ದೀಪವನ್ನು ಹಚ್ಚಲಿಕ್ಕೆ ಅವಕಾಶ ಇಲ್ಲ ಅಂತ ಪೊಲೀಸ್ ಕಮಿಷನರ್ ಆರ್ಡರ್ ಮಾಡ್ತಾರೆ. BNS 163 ಪ್ರಕಾರ ಆದೇಶವನ್ನು ಹೊರಡಿಸ್ಬಿಡ್ತಾರೆ. ಅದಾದಮೇಲೆ ಏನು ಮಾಡ್ತಾರೆ, ಈ ಹಿಂದೂ ಭಕ್ತರು ಏನು ಮಾಡ್ತಾರೆ, ಅಲ್ಲಿ ಮದ್ರಾಸ್ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ಮದ್ರಾಸ್ ಹೈಕೋರ್ಟಿಗೆ ಮೊರೆ ಹೋದಾಗ ಅಲ್ಲಿ ಆನರೇಬಲ್ ಜಸ್ಟಿಸ್ GR Swaminathan ಅಂತೇಳಿ, GR Swaminathan ಅವರು ಸುಮಾರು ಜಜ್ಮೆಂಟ್ಗಳನ್ನು ನಾನು ನಮ್ಮ ವಾಹಿನಿಯಲ್ಲಿ ಹೇಳಿದ್ದೆ ನಾನು. ಇವರು ಪ್ರಕರಣವನ್ನು ಪರಿಗಣನೆಗೆ ತೆಗೆದುಕೊಳ್ತಾರೆ, ನೋಡ್ತಾರೆ. ಈ ಮುಸಲ್ಮಾನ ಧರ್ಮ ಹುಟ್ಟೋಕ್ಕಿಂತ ಮುಂಚೆಯಿಂದ ಇರುವಂಥ ದೇವಸ್ಥಾನ ಇದು, ಪ್ರಾಚೀನ ದೇವಸ್ಥಾನ. ಆಮೇಲೆ ಈ KarthigaiDeepam ಅಂತಿದೆಯಲ್ಲ, ಇದು ಎಲ್ಲ ಹಿಂದೂಗಳು ದೇಶಾದ್ಯಂತ ಈ ಕಾರ್ತಿಕ ಮಾಸದಲ್ಲಿ ಈ ಜ್ಯೋತಿಯನ್ನು ಬೆಳಗಿಸುವಂಥ ಕಾರ್ಯಕ್ರಮ ಇದು.
ಇದಕ್ಕೆ ನಾವು ಅಡ್ಡಿಯನ್ನು ತರೋ ಹಾಗಿಲ್ಲ. ಆದ್ದರಿಂದ ಇಲ್ಲಿ ಜ್ಯೋತಿಯನ್ನು ಬೆಳಗಿಸ್ಲಿಕ್ಕೆ ಸ್ವತಃ ಜಿಲ್ಲಾ ಆಡಳಿತ ವರ್ಗ ಡಿಸೆಂಬರ್ 1ನೇ ತಾರೀಕು ಆರ್ಡರ್ ಮಾಡ್ತಾರೆ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಡಿಸೆಂಬರ್ 4ಕ್ಕೆ ನಮಗೆ ಇದರ ವರದಿಯನ್ನು ಕೊಡಬೇಕು. ಅಲ್ಲಿ ಕಾರ್ತಿಕ ದೀಪವನ್ನು ಬೆಳಗಲಾಯಿತು ಮತ್ತು ಕಾರ್ಯಕ್ರಮ ನಡೀತು ಅಂತ ನನಗೆ ಆಡಳಿತ ನನಗೆ ವರದಿಯನ್ನು ಕೊಡಬೇಕು ಅಂತ GR Swaminathan ಅಂತೇನಿದ್ದಾರೆ ಇವರು ಆರ್ಡರ್ ಮಾಡ್ತಾರೆ. ಆರ್ಡರ್ ಮಾಡಿದ ಮೇಲೆ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವವನ್ನು ಆಚರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗತ್ತೆ. ವಿಷಯ ಏನಪ್ಪ ಅಂದರೆ, ತಮಿಳುನಾಡಿನಲ್ಲಿ ಇಷ್ಟೊಂದು ದೇವಸ್ಥಾನ ಇದ್ದಾವೆ. ಹಿಂದೂ ಧರ್ಮದ ಪುನರುಜ್ಜೀವನ ಶುರುವಾಗಬೇಕಾಗಿದ್ದ ತಮಿಳುನಾಡಿನಿಂದ, ಅಷ್ಟೊಂದು ದೇವಸ್ಥಾನ ಅಲ್ಲಿ. ಆದರೆ ಯಾವ Madurai ಅನ್ನುವಂಥ Madurai ಐತಿಹಾಸಿಕ ಪೌರಾಣಿಕ ಪ್ರಸಿದ್ಧವಾದ ಮಧುರೈನಲ್ಲಿರುವಂಥ, ಅದಕ್ಕಿಂತ ಇನ್ನೂ ಮಜಾ ಇದೆ. ಏನಂತಂದರೆ, ಇದೇನು ಸ್ವಾಮಿ ಮಲೈ ಅಂತ ಹೆಸರಿತ್ತಲ್ಲ ಇದಕ್ಕೆ, ಬೆಟ್ಟಕ್ಕೆ, ಇದಕ್ಕೆ ತಿರುಪುರಂ ಮಲೈ ಅಂತ ಹೇಳ್ತಾರೆ, ಸ್ವಾಮಿ ಮಲೈ ಅಂತಾರೆ. ಇದರ ಹೆಸರನ್ನು ಬದಲಿ ಮಾಡ್ಲಿಕ್ಕೆ ಹೋಗಿರ್ತಾರೆ, ಸಿಕಂದರ್ ಮಲೈ ಅಂತ ಹೆಸರಿಡ್ಲಿಕ್ಕೆ ಹೋಗಿರ್ತಾರೆ. ಆವಾಗ ಜನ ಗಲಾಟೆ ಮಾಡ್ತಾರೆ, ಸ್ವಾಮಿ ಮಲೈ ಇದ್ದದ್ದನ್ನು ಸಿಕಂದರ್ ಮಲೈ ಹೆಂಗೆ ಮಾಡಿಬಿಡ್ತಾರೆ ನೀವು, ನಾವು ಇದು ಒಪ್ಪಿಗೆ ಕೊಡೋದಿಲ್ಲ ಅಂತ. ಭಾರಿ ದೊಡ್ಡ ಗಲಾಟೆ ಆಗಿ ಆ ಹೆಸರನ್ನು ತೆಗೆದು ಹಾಕಲಾಗತ್ತೆ. ಆಡಳಿತಾತ್ಮಕವಾಗಿ ಹೆಸರನ್ನು ಬದಲಿ ಮಾಡ್ಲಿಕ್ಕೆ ಹೋಗ್ಬಿಟ್ಟಿರ್ತಾರೆ ಅವರು, ಮರುನಾಮಕರಣ ಅದಕ್ಕೆ ಅದು ಕೂಡ ಬಂದ್ ಮಾಡಲಾಗಿರುತ್ತೆ. ಸ್ವತಃ ಅಲ್ಲಿ ಕೋಳಿ ಕುರಿಯನ್ನು ಕತ್ತರಿಸಬಾರ್ದು ಅಂತ ಆರ್ಡರ್ ಆಗಿರುತ್ತೆ. ಅದನ್ನು ಮೀರಿ ಅಲ್ಲಿ ಕೋಳಿ ಕುರಿಯನ್ನು ಕತ್ತರಿಸೋದು ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ತರುವಂಥ ಕೆಲಸ ನಡೀತಾ ಇರ್ತದೆ. ಈಗ ಸ್ವಾಮಿನಾಥನ್ ಅವರಿಂದ ಇದಕ್ಕೆ ತಾತ್ಕಾಲಿಕವಾಗಿ ಮುಕ್ತಿ ಸಿಕ್ಕಿದೆ. ಆದರೆ ಯಾವ ಭೋಜರಾಜ ಮುಸಲ್ಮಾನರು ಬದುಕೊಳ್ಳಿ, ಒಂದೇನೋ ಪ್ರಾರ್ಥನಾ ಮಂದಿರ ಮಾಡಿಕೊಳ್ಳಿ ಅಂತ ದರ್ಗಾ ಮಾಡಿಕೊಟ್ರೆ, ಅದಕ್ಕಿಂತ ಮುಂಚೆ ಇನ್ನೊಂದು ಘಟನೆ ನಡೆದಿತ್ತಲ್ಲಿ. ಏನಪ್ಪ ಅಂದರೆ, ಇವರು ಕೋರ್ಟ್ಗೆ ಹೋಗಿದ್ರು, ನಮಗೆ ನಮಾಜ್ ಮಾಡಲಿಕ್ಕೆ ಕಿರಿಕಿರಿ ಮಾಡ್ತಾರೆ ಇವರು ಹಿಂದೂಗಳು, ನಮ್ಮ ನಮಾಜ್ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ. ಅವಾಗ ಅದೇ ತಮಿಳುನಾಡಿನ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಅರ್ಧ ಗಂಟೆ ಶುಕ್ರವಾರ ನಮಾಜ್ ಮಾಡೋದ್ರಿಂದ ಹಿಂದೂ ಧರ್ಮದ ಯಾವುದೇ ಆಚರಣೆಗಳಿಗೆ ತೊಂದರೆ ಆಗೋದಿಲ್ಲ, ಧಕ್ಕೆ ಆಗೋದಿಲ್ಲ ಅಂತ ಆರ್ಡರ್ ಆಗಿತ್ತು. ಯಾವ ರೀತಿಯ ಕಿರುಕುಳಗಳನ್ನು ಕೊಡಲಾಗತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಹೇಳಿದೆ. ನಾವು ಹಿಂದೂಗಳು ಬಹುಸಂಖ್ಯಾತರು, ನಮ್ಗೆ ಯಾರು ತೊಂದರೆ ಕೊಡಲಾರರು, ನಮ್ಮ ಪರವಾಗಿ ಸರ್ಕಾರ ಇರುತ್ತೆ, ನಾವು ಸಂಖ್ಯೆನೂ ಜಾಸ್ತಿ ಇದೆ, ನಾವು ಏನು ಬೇಕಾದ್ರೂ ಮಾಡ್ತೀವಿ ಅಂತ ಅಂದ್ಕೊಂಡಿದ್ರೆ ಅದರಂಥ ಮುಟ್ಟಾಳತನ, ಮೂರ್ಖತನ ಇನ್ನೊಂದಿಲ್ಲ. ಅದಕ್ಕೆ ಉದಾಹರಣೆಯೇ ಈ ತಿರುಪುರಂ ಕುಂದರಂ ದೇವಸ್ಥಾನ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.